VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪ್ರವೀಕ್ಷಣೆಗೆ ಸಜ್ಜಾಗಿದೆ. ಗೌರವ ರಕ್ಷೆ ಭುಜ ಶಾಸ್ತ್ರ.
ನಗರದ ಕನ್ನಡ ಭವನದಲ್ಲಿ ಜಿಲ್ಲಾ ಗೃಹ ರಕ್ಷಕ ದಳದ ವತಿಯಿಂದ ಮಂಗಳವಾರ ಹಮ್ಮಿಕೊಂಡಿದ್ದ ಅಖಿಲ ಭಾರತ ಗೃಹ ರಕ್ಷಕ ದಳದ ವಾರ್ಷಿಕ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಯಾವುದೇ ಬೃಹತ್ ಕಾರ್ಯಕ್ರಮ ಸೇರಿದಂತೆ ಭದ್ರತೆ ಹಾಗೂ ಸುವ್ಯವಸ್ಥೆ ವಿಚಾರದಲ್ಲಿ ಗೃಹ ರಕ್ಷಕ ದಳದವರು ಪೊಲೀಸ್ ಇಲಾಖೆಗೆ ಹೆಗಲು ಕೊಟ್ಟು ಕೆಲಸ ಮಾಡುತ್ತಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಸೀನಿಯರ್ ಪ್ಲಾಟೂನ್ ಕಮಾಂಡರ್ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಸೈಯದ್ ಜಾವೇದ್ ಸರ್ ಅವರು ಕೂಡ ಮತ್ತು ಸಹಾಯಕ ಬೋಧಕರಾದಂಥ ಲಾಲ್ ಸಾಬ್ ಭಂಡಾರಿ ಅವರು ಮತ್ತು ಮಂಜುನಾಥ್ ಸಾಹೇಬರು. ಒಂದು ವಿಧಿ ಅಥವಾ ಪ್ರಮಾಣ ವಚನ ಸ್ವೀಕಾರವನ್ನು ಶ್ರೀ ಸೈಯದ್ ಜಾವೀದ್ ಪಾಷಾ.
ಅನುಗ್ರಹ ಅಥವಾ ಅನುರಾಗವಿಲ್ಲದೆ, ದುರ್ಭಾವನೆ ಅಥವಾ ಮತೀಯ ಅಥವಾ ರಾಜಕೀಯ ಪಕ್ಷಪಾತವಿಲ್ಲದೆ ಗೃಹರಕ್ಷಕ ದಳದ ಸದಸ್ಯನಾಗಿ ಯಥಾರ್ಥವಾಗಿ ನಿರ್ವಹಿಸುತ್ತೇನೆಂದು ಮತ್ತು ಶಾಂತಿ ಪಾಲನೆ, ಆಸ್ತಿಯ ಭದ್ರತೆ ಕಾರ್ಯಗಳನ್ನು ಮತ್ತು ಕರ್ತವ್ಯಗಳನ್ನು ನನ್ನ ಸಾಮರ್ಥ್ಯಾನುಸಾರವಾಗಿ ಅಂಥ ಸದಸ್ಯನಾಗಿ ಕಾನೂನಿನ ಅನುಸಾರವಾಗಿ ನನ್ನ ನಿರ್ವಹಿಸುತ್ತೇನೆಂದು ನನ್ನ ನೈಪುಣ್ಯತೆ ಮತ್ತು ತಿಳುವಳಿಕೆ ಮಟ್ಟಿಗೆ ಪ್ರತಿಜ್ಞಾ ಪೂರ್ವಕವಾಗಿ. ಜೈ ಕರ್ನಾಟಕ. Hands on.
24ರ ಈ ಒಂದು ನಂಟು ನಮಗೆ ಭಾಳ ದಿವಸದ. ನಾವು ಎಲ್ಲೆಲ್ಲೇ ಕೆಲಸ ಮಾಡೇವಲ್ಲಿ ಎಲ್ಲ ಕಡೆನೂ ಗೃಹ ರಕ್ಷಕರ ಜೊತೆ ನಾವು ಕೆಲಸ ಮಾಡೇ ಮಾಡೇವಿ. ಅದು ಪ್ರಕೃತಿ ವಿಕೋಪ ಇರ್ಬೋದು, ಚುನಾವಣೆ ಇರ್ಬೋದು, ಅಥವಾ ಯಾವುದೇ ಒಂದು ಸಂಸ್ಥೆಗೆ ನಾವು ಗೃಹ ರಕ್ಷಕರನ್ನು ಕೊಡಬೇಕಾದ್ರೂ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರನ ನಿಮ್ಮ ಎಲ್ಲ ಪ್ರಪೋಸಲ್ಸು ಸರ್ಕಾರಕ್ಕೆ ಹೋಗ್ತಾವೆ. ಸೊ ಹೀಗಾಗಿ ಅದು ಅಲ್ಲ, ನಮ್ಮ ಆಫೀಸ್ನಲ್ಲಿ ಕೂಡ 3 ಜನ ಗೃಹ ರಕ್ಷಕರು ತಾವ ನಮ್ಗೆ ಸೆಕ್ಯೂರಿಟಿ ಕೊಡ್ತೇವೆ. ಈಗ ನಾವು ಹೊಸ ಆಫೀಸಿಗೆ, ಹೊಸ DC ಆಫೀಸ್ಗೆ ಹೊಂಟೇವಿ, ಅಲ್ಲಿ ಕೂಡ ತಾವ ನಮ್ಮ ಆಫೀಸ್ ರಕ್ಷಣೆ ಜವಾಬ್ದಾರಿ ತಗೋತೀರಿ. ನಾನು ನೋಡಿ ಸಾಕಷ್ಟು 2009ರಾಗ ಒಂದು ಫ್ಲಡ್ ಬಂತು, 2019, ಆಮೇಲೆ ಕೋವಿಡ್ ಇರ್ಬೋದು, ಹಲವಾರು ಒಂದು ಏನು ಎಮರ್ಜೆನ್ಸಿ ಅಂತೇವಿ, ಅಲ್ಲೆಲ್ಲ ಪೊಲೀಸರ ಜೊತೆಗೆ ಅವ್ರಿಗಿಂತ ಜಾಸ್ತಿ ಒಳ್ಳೆ ಕೆಲಸ ಮಾಡಿದವರು ನಾನು ನೋಡೇನಿ. ಅವ್ರ ಜೊತೆಗೆ ಹೆಗಲ್ ಮ್ಯಾಗ ಹೆಗಲ್ ಕೊಟ್ಟು ಎಲ್ಲ ಪರಿಸ್ಥಿತಿ ಒಳಗೆ, ಯಾಕಂದ್ರೆ ಸಾಕಷ್ಟು ಜನ ಪೊಲೀಸರು ಇರುವುದಿಲ್ಲ. ಸೊ ಅವರ ಬಹಳ ಒಂದು ಅಮೂಲ್ಯವಾದ ಕೊಡುಗೆ ಅಂತ ಹೇಳ್ಬೋದು. ಯಾಕಂದ್ರೆ ಲಾ ಅಂಡ್ ಆರ್ಡರ್ ಇರ್ಬೋದು, ಎಮರ್ಜೆನ್ಸಿ ಇರ್ಬೋದು, ಎಲ್ಲ ಪರಿಸ್ಥಿತಿ ಒಳಗೂ ನಾವು ಯಾವಾಗ ಕರೆದ್ರೂ ರೆಡಿ ಆಗಿಬಿಡ್ತೀವಿ. ಅದು ಅಲ್ಲ, ಈಗಷ್ಟೇ ಅಲ್ಲ, ನೀವು ಲಾಸ್ಟ್ ಎಲ್ಲ ಎಲೆಕ್ಷನ್ ಮಧ್ಯಪ್ರದೇಶ ಇರ್ಬೋದು, ಮೊನ್ನೆನ ಎಲೆಕ್ಷನ್ ಅದು ಮಹಾರಾಷ್ಟ್ರ ಇರ್ಬೋದು, ಎಲ್ಲ ಕಡೆ ಹೋಗಿ ಚುನಾವಣೆ ಕೆಲಸಕ್ಕೆ ಹೋದ್ರಿ. ಸೊ ಎಲ್ಲ ರೀತಿಯಿಂದ ನೋಡಿದಾಗ ತಮ್ಮ ಸೇವೆ ಈ ಸಮಾಜಕ್ಕೆ ಅತ್ಯಮೂಲ್ಯವಾದ ಕೊಡುಗೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಯಚೂರು ನಗರ ಪೊಲೀಸ್ ಉಪಾಧೀಕ್ಷರಾದ ಸತ್ಯನಾರಾಯಣ ಮಾತನಾಡಿ, ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಯಥಾಸ್ಥಿತಿಯಲ್ಲಿಡುವಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗೃಹ ರಕ್ಷಕ ದಳ ಮತ್ತು ಪೊಲೀಸ್ ಇಲಾಖೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ಹೇಳಿದ ಅವರು, ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಹೊಂದಾಣಿಕೆ ಕೆಲಸ ನಿರ್ವಹಿಸುವ ಮೂಲಕ ಚುನಾವಣೆಯಂತಹ ಕೆಲಸ ನಿರ್ವಹಿಸುತ್ತಾರೆ.
ಇರ್ತಕ್ಕಂಥ ದಿನದಲ್ಲಿ ನಿಮ್ಮ ಜೊತೆ ಇರೋದಕ್ಕೆ ವ್ಯತ್ಯಾಸ ಇರ್ತಕ್ಕಂಥದ್ದು ಅದು ಸುದೈವ. ಇವತ್ತು ಇಷ್ಟು ಜನ ನೀವು ಸೇರ್ಕೊಂಡಿದ್ದೀರಿ, ಎಲ್ಲರನ್ನೂ ಕೂಡ ನಾವು ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದು. ನಿಮಗಳ ಸೇವೆ ನಾವು ಹೆಚ್ಚಿಗೆ ಏನು ಬೇಕಾಗಿ ಹೇಳೋದು ಬೇಕಾಗಿಲ್ಲ. ಪೊಲೀಸ್ ಇಲಾಖೆಗೆ ಮತ್ತು ಗೃಹ ರಕ್ಷಕ ದಳ ಯಾವ ಥರ ಇರ್ತದೆ ಅಂತಂದರೆ ಒಂದೇ ನಾಣ್ಯದ ಎರಡು ಮುಖಗಳು. ಎಲ್ಲಿ ಪೊಲೀಸರಿದ್ದಾರೆ ಅಲ್ಲಿ ಒಂದು ಗೃಹ ರಕ್ಷಕ ದಳ ಇದ್ದೇ ಇರ್ತದೆ. ಗಂಡ ಹೆಂಡತಿ ಸಂಬಂಧ ಅಂತಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆ ಥರ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಪೊಲೀಸ್ ಇಲಾಖೆಗೆ ಸಹಕಾರಿಗಳಾಗಿ ಹೆಗಲು ಕೊಟ್ಟು ಹೆಗಲನ್ನ ನಿಭಾಯಿಸಿಕೊಂಡು ಹೋಗಿರ್ತಕ್ಕಂಥ ಇಲಾಖೆ ಇತ್ತು ಅಂತ ಅದು ಗೃಹ ರಕ್ಷಕ ದಳ ಇಲಾಖೆ. ಇತ್ತೀಚಿನ ದಿನಗಳಲ್ಲಿ ಕಳೆದ 2 ವರ್ಷಗಳ ಅವಧಿಯಲ್ಲಿ ನಾವು ನೋಡ್ತಾ ಬಂದಾಗ ರಾಯಚೂರು ಜಿಲ್ಲೆಯಲ್ಲಿ ಹಲವಾರು ಬಂದೋಬಸ್ತ್ಗಳಲ್ಲಿ ನಾವು ನೀವು ಮುಖಾಮುಖಿಯಾಗಿರ್ತಕ್ಕಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಂದೋಬಸ್ತ್ ಆಗಿರ್ಬೋದು, ಗವರ್ನರ್ಗಳ ಬಂದೋಬಸ್ತ್ ಆಗಿರ್ಬೋದು, ರಾಹುಲ್ ಗಾಂಧಿಯವರ ಬಂದೋಬಸ್ತ್ ಆಗಿರ್ಬೋದು, ಮತ್ತು ಅದನ್ನು ಬಿಟ್ಟು ಬಂದರೆ ಲೋಕಸಭಾ ಚುನಾವಣೆ ಆಗಿರ್ಬೋದು, ಅದಾದ ನಂತರ ವಿಧಾನಸಭಾ ಚುನಾವಣೆಗಳಾಗಿರ್ಬೋದು, ಯಾವುದೇ ಚುನಾವಣೆ ಏನೇ ಇರಲಿ, ನಾವು ಇನ್ನೂ ಹೆಚ್ಚಿನದಾಗಿ ಅಂದರೆ ಗಣೇಶ ಬಂದೋಬಸ್ತ್ ಹೆಚ್ಚಿನದಾಗಿ ಎಲ್ಲ ನಾವು ಬಂದೋಬಸ್ತ್ಗಳನ್ನು ನೋಡಿದಾಗ ನಮ್ಮ ಜೊತೆಗೆ ನೀವು ಸಹಕಾರಿಗಳಾಗಿ ನಮ್ಮ ಜೊತೆಗೆ ಹೆಗಲು ಕೊಟ್ಟು ನಿಂತಿರ್ತಕ್ಕಂಥದ್ದು. ಯಾವಾಗ ನಮ್ಮ SP ಸಾಹೇಬರು ಕೇಳ್ತಿದ್ರೆ, ಇಲ್ಲಪ್ಪ ನಾವು ಸಿಬ್ಬಂದಿಗಳು ಕೇಳಿದಾಗ ಸಿಬ್ಬಂದಿಗಳು ನಮಗೆ ಸಿವಿಲ್ ಮ್ಯಾನ್ ಸಿಗೋದಿಲ್ಲ, ನಿಮ್ಗೆ ಹೋಮ್ ಗಾರ್ಡ್ಗಳು ಕೊಡ್ತೇನೆ ಅಂತ ನಾನೇ ಕೇಳ್ತಿದ್ದೆ. ಆಯ್ತು ಸರ್, ನನಗೆ ಸಿಬ್ಬಂದಿಗಳು ಕಡಿಮೆ ಕೊಟ್ಟರು ಚಿಂತಿಲ್ಲ, ನಮ್ಗೆ ಹೋಮ್ ಗಾರ್ಡ್ಸ್ಗಳು ಜಾಸ್ತಿ ಕೊಡಿ ಅಂತ. ಅದರ ಅರ್ಥ ಏನು ಅಂತಂತಂದ್ರೆ ನಂಬಿಕೆ. ನೀವೆಲ್ಲಿ ಇರ್ತೀರಿ ಹೋಮ್ ಗಾರ್ಡ್ಸ್ನಲ್ಲಿ ಎಲ್ಲಿ ಇರ್ತೀರಿ ಅಂತಂತಂದ್ರೆ ಅಲ್ಲಿ ಖಡಾಖಂಡಿತವಾಗಿ ನೀವು ಅಲ್ಲೇ ಇರ್ತೀರಿ ಅನ್ನೋ ನಂಬಿಕೆ ನಮಗೂ ಕೂಡ ಇರ್ತಕ್ಕಂಥದ್ದು. ನಿಮಗೂ ಕೂಡ ನಾವು ಯಾವ್ದಾದ್ರು ಬಂದೋಬಸ್ತ್ ಪದೇ ಪದೇ ಚಪ್ಪಾಳೆ ಹೊಡೆಯಕ್ಕೆ ಹೋಗ್ಬೇಡಿ. ಯಾವ್ದಾದ್ರು ಬಂದೋಬಸ್ತ್ಗಳಿಗೆ ಬಂದಾಗ ಕೂಡ ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೆ, ಎಚ್ಚರಿಕೆ ಮಾತುಗಳನ್ನ ಹೇಳಿ ನಿಮ್ಗೆ ಕಳಿಸ್ತಾ ಇದ್ದೆ. ಏನಂತೇಳಿ ನಮ್ಮವ್ರು ಏನ್ ಮಾಡ್ತಾರ, ಅಲ್ಲಿ ಹೋಮ್ ಗಾರ್ಡ್ಸ್ಗೆ ನಮ್ಮ ಜೊತೆಗೆ ನಿಮಗೆ ಅಟ್ಯಾಚ್ ಮಾಡಿ ಕಟ್ಬಿಟ್ಟಿಗೆ ನಾವು ಹೋಮ್ ಗಾರ್ಡ್ಸ್ ಇರ್ತಾರ ಅಂತ ಹೇಳಿ ನಮ್ಮವರು ಅಲ್ಲಿಂದ ಜಾಗ ಕೆಲವು ಬಿಡ್ತಾರೆ. ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೆ, ಆ ಥರ ಏನಾದರೂ ಆಗಿತ್ತು ಅಂತಂದ್ರೆ ನೇರವಾಗಿ ನನ್ನ ಗಮನಕ್ಕೆ ತೆಗೆದುಕೊಂಡು ಬನ್ನಿ ಅಂತ. ಬಟ್ ಇಲ್ಲಿವರೆಗೆ ಯಾರು ತಂದಿಲ್ಲ. ಯಾರು ತಂದಿಲ್ಲ ಅದರ ಅರ್ಥ ಏನು ಅಂತಂದ್ರೆ ಗೊತ್ತಾಗಿದೆ ನಮ್ಮ ಅಧಿಕಾರಿ, ನಮ್ಮ ಸಿಬ್ಬಂದಿಗಳು ಕೂಡ ಇಲ್ಲ, ನಾವು ಬಿಟ್ಟು ಹೋದ್ರೆ ಹೋಮ್ ಗಾರ್ಡ್ಸ್ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ತಿಳಿಸ್ತಾರೆ, ಅದು ಪನಿಷ್ಮೆಂಟ್ ಆಗ್ತದೆ ಅಂತೇಳಿ ಬೇಡ ಅಂತ ಹೇಳ್ತಾರೆ. ಅಂದ್ರೆ ಅದರ ಅರ್ಥ ಏನಂದ್ರೆ ಜವಾಬ್ದಾರಿ ಎಲ್ಲರ ಮೇಲೆ ಇರ್ತಕ್ಕಂಥದ್ದು. ಬರೀ ಪೊಲೀಸ್ ಇಲಾಖೆ ಮೇಲೆ ಜವಾಬ್ದಾರಿ ಇಲ್ಲ. ನಮಗೆ ನಿಮಗೆ ಏನು ವ್ಯತ್ಯಾಸ ಇದೆ? ವ್ಯತ್ಯಾಸ ಏನೂ ಇಲ್ಲ. ನಾವು ಖಾಕಿ ಬಟ್ಟೆ ತೊಟ್ಟಿದ್ದೀವಿ, ನೀವು ಖಾಕಿ ಬಟ್ಟೆ ತೊಟ್ಟಿದ್ದೀರಿ. ನಾವು ಸಾರ್ವಜನಿಕರ ರಕ್ಷಣೆಗೆ ನಾವು ನಿಂತಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನೀವು ಕೂಡ ಸಾರ್ವಜನಿಕರ ಆಸ್ತಿ ಪಾಸ್ತಿ ರಕ್ಷಣೆಗೂ ಕೂಡ ನೀವು ನಿಂತಿರ್ತಕ್ಕಂಥದ್ದು. ಈಗೆಲ್ಲ ನೀವು ಓತು ತಗೊಂಡ್ರಲ್ಲ, ಅದರಲ್ಲಿ ಏನು ವ್ಯತ್ಯಾಸ ಏನಿಲ್ಲ. ನಾವೇನು ಓತು ತಗೊಂಡಿರ್ತೀವಿ ಅದನ್ನೇ ನೀವು ತಗೊಂಡಿರ್ತೀವಿ. ಬಟ್ ಎಷ್ಟು ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ನೀವು ಕೇಳಿದ್ದೀರಿ. ಈ ಅಂತಾರಾಷ್ಟ್ರೀಯ ಗೃಹ ರಕ್ಷಕ ದಳದ ದಿನಾಚರಣೆಯ ಒಂದು ಶುಭ ಸಂದರ್ಭದಲ್ಲಿ ನಾನು ನಿಮ್ಗೆ ಒಂದೇ ಒಂದು ಕೇಳ್ಕೊಳ್ತೇನೆ, ಏನು ಅಂತಂದ್ರೆ.
ಜಿಲ್ಲಾ ಸಮಾದ್ವೇಷ್ಟರಾದ ಜಂಬಣ್ಣ ರಾಮಸ್ವಾಮಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಡಿಜಿ ಡಿಸ್ಕ್ ಅವಾರ್ಡ್ ಪುರಸ್ಕೃತ ಗೃಹರಕ್ಷಕ ದಳದ ನಿವೃತ್ತ ಕಂಪನಿ ಕಮಾಂಡರ್ ರಾಣೋಜಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದ ದೇವೇಂದ್ರಪ್ಪ, ಗೃಹರಕ್ಷಕ ಅಧಿಕಾರಿಗಳು ಹಾಗೂ ಗೃಹರಕ್ಷಕ ಗೃಹರಕ್ಷಕಿಯರು, ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ನಮ್ಮ ಕಾರ್ಯಕ್ರಮ ತಮ್ಮ ಅಮೂಲ್ಯವಾದ ಸಮಯವನ್ನು ಬಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳ ಬಂದಿದ್ದಾರೆ. ವೇದಿಕೆಯಲ್ಲಿ ನಮ್ಮ ಗಣ್ಯರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಸ್ಮರಿಸಲಾಗಿದೆ. ವೇದಿಕೆಯಲ್ಲಿರುವ ಗಣ್ಯರು ಸನ್ಮಾನಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ದಯಮಾಡಿ ಸ್ಥಳೀಯ ಬಂದೋಬಸ್ತ್ಗಳನ್ನ ಸಕ್ರಿಯವಾಗಿ ಪೂರ್ವಹಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ವೇದಿಕೆ ಮೇಲಿರುವಂತಹ ಮಾನ್ಯರು ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇವರು ಸಹ 2020ನೇ ಸಾಲಿನಲ್ಲಿ ನಮ್ಮ ಇಲಾಖೆಯಲ್ಲಿ ವಾಹನ ಚಾಲಕರಾಗಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿರುತ್ತಾರೆ. ಆ ಹಿನ್ನೆಲೆಯಲ್ಲಿ ಇವರನ್ನು ಸಹ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಮಾನ್ಯರು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.